ಆಗಿದೆ. ಹಂಚಿಗೆ ತಾಗಿ ತಾಗಿ ಟರ್ಪಲ್ ತೂತಾಗಿದೆ, ಒಳಗಡೆ ನೀರು ಬೀಳ್ತಾ ಇದೆ ಪುನಃ.
ನಮಗೆ ಕೂಡ ನಮ್ಮ ಮಕ್ಕಳು ಕೂಡ ಇಂಗ್ಲೀಷ್ ಓದಬೇಕು, ಆ ಇದು ಮಾಡಬೇಕು ಅನ್ನೋದು ಇದೆ.
ಶಿಕ್ಷಣ ಅಂದರೆ ನಮಗೆ ಬೇಕೇ ಬೇಕು ಜೀವನದಲ್ಲಿ.
ಅಧಿಕಾರಿ ವರ್ಗದವರು ಬರ್ತಾ ಇದ್ದಾರೆ, ಹೋಗ್ತಾರೆ.
ಆದರೆ ಇಲ್ಲಿಯ ಮುಕ್ಕಾಲು ಪಾಲು ಜನರು ಇರುವಂಥದ್ದು ಕೂಲಿ ಕೆಲಸ ಮಾಡಿಯೇ ಜೀವನ ಮಾಡಿ.
ಏನಾದ್ರು ತೊಂದರೆ ಆದರೆ ಯಾರು ಹೊಣೆ ಆಗ್ತಾರೆ? ಶೀಟಿನ ಮಾಡು ಮತ್ತು ಟರ್ಪಲ್ನಲ್ಲಿ ಕೂತ್ಕೊಳ್ಳುವಾಗ
ಮಕ್ಕಳಿಗೆ ಇಲ್ಲಿ ಹುಷಾರಿದ್ದಾರೆ ನೋಡಿ, ಎಷ್ಟು
ಶಿಕ್ಷಣ ಎಂಬುದು ಮುಖ್ಯ ನಮಗೆ.
ನಮ್ಮ ಮಕ್ಕಳನ್ನು ಸುರಕ್ಷಿತವಾಗಿ ಅದರೊಳಗಡೆ ಕೂತುಕೊಳ್ಳಿಸುವಂಥ ವ್ಯವಸ್ಥೆ ನಮಗೆ ಆಗಬೇಕು. ಈ ರೀತಿ ಏನು ಅಂತೇಳಿ ನಮಗಿನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ತಗಡು ಶೀಟು,
ಹಾಂ, ತಗಡು ಸೀಟು, ಕಬ್ಬಿಣ ಎಲ್ಲ ಸುತ್ತಲೂ ಕಬ್
ತಗಡು ಶೀಟು ನೋಡಿ ಹೇಗೆ ಮಕ್ಕಳು ಕೂತ್ಕೊಳ್ತಾರೆ. ಇದು
ಅದಕ್ಕೆ ಸರಿಯಾಗಿ ನಮಗೆ ಕಬ್ಬಿಣದ ರೂಫು ಅಥವಾ ಸರಿಯಾದ ಪಕ್ಕಾಸಿನ ಫುಲ್ಲು ಹೊಸತಾದಂಥ ರಿಪ್ಲೇಸ್ಮೆಂಟ್ ಮಾಡಿ ಹೊಸತಾದಂಥ ಮೇಲ್ಛಾವಣಿಯಾಗಿ ನಮ್ಮ
ಮಕ್ಕಳು ಕೂಡ ಇಂಥ ಗೌರ್ಮೆಂಟ್ ಶಾಲೆಗೆ
ಕೊಠಡಿಯಲ್ಲಿ.
ಹಾಂ ಕರೆಕ್ಟ್, ಹೌದು.
ಹೋಗುವಂಥದ್ದಲ್ಲ. ಇದು ನೋಡಿ ಅನುಭವಿಸಿ ನೋಡ್ಬೇಕು ಮೇಡಮ್. ಹಾಗಿದ್ರೆ ಮಾತ್ರ ಇಲ್ಲಿಯ ಪರಿಸ್ಥಿತಿ ಅರ್ಥ ಆಗುವ ಹೇಳುವಂಥದ್ದಲ್ಲ, ನೋಡಿದ್ರೆ ಮಾತ್ರ ಅರ್ಥ ಆಗುವಂಥದ್ದು ನಮ್ಮ ನೋವು.
ಇದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬಲ್ಯ. ಕಡಬ ತಾಲೂಕಿನಲ್ಲಿರುವ ಈ ಶಾಲೆ ಶತಮಾನದ ಹೊಸ್ತಿಲಿನಲ್ಲಿದೆ. ಈಗಾಗಲೇ ಶಾಲೆಗೆ ತೊಂಬತ್ತಾರು ವರ್ಷಗಳಾಗಿದೆ. ಅಷ್ಟೊಂದು ವಿದ್ಯಾದಾನ ಮಾಡಿದ ಇತಿಹಾಸವಿರುವ ಶಾಲೆ ಮೊನ್ನೆ ಜುಲೈ ಹದಿನಾಲ್ಕರಂದು ಬಂದ ಭಾರೀ ಗಾಳಿ ಮಳೆಗೆ ಅಪಾರ ಹಾನಿಗಳಿಂದ ತತ್ತರಿಸಿದೆ. ವೇಗವಾಗಿ ಬೀಸಿದ ಗಾಳಿಗೆ ಶಾಲೆಯ ಅರ್ಧದಷ್ಟು ಮೇಲ್ಛಾವಣಿಯೇ ಹಾರಿ ಹೋಗಿದೆ. ಜುಲೈ ಹದಿನಾಲ್ಕರಂದು ವಿದ್ಯಾರ್ಥಿಗಳಿಗೆ ರಜೆ ಇದ್ದ ಕಾರಣ ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿರಲಿಲ್ಲ. ಗಾಳಿ ಮಳೆಗೆ ಸಂಭವಿಸಿದ ಈ ಹಾನಿಯಾದ ಶಾಲೆಗೆ ಅಂದೇ ತಹಶೀಲ್ದಾರ್ ಸೇರಿದಂತೆ ಅಧಿಕಾರಿಗಳು ಭೇಟಿ ನೀಡಿ ಹಲವು ಭರವಸೆಗಳನ್ನು ನೀಡಿ ಹೋಗಿದ್ದಾರೆ. ಮಾತ್ರವಲ್ಲದೆ ಇಂದಿಗೂ ಸಹ ಅಂದರೆ ಮೇಲ್ಛಾವಣಿ ಹಾರಿ ಹೋಗಿ ತಿಂಗಳು ಒಂದಾದರೂ ಅದರ ಕೆಲಸವನ್ನು ಸಹ ಮುಟ್ಟಿಲ್ಲ. ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಸದ್ಯಕ್ಕೆ ಸರಿಯಾದ ತರಗತಿ ವ್ಯವಸ್ಥೆ ಇಲ್ಲ. ಉಳಿದಿರುವ ಹಂಚುಗಳು ಯಾವಾಗ ಬಿದ್ದು ಹೋಗಬಹುದೆಂಬ ಆತಂಕದಲ್ಲಿ ವಿದ್ಯಾರ್ಥಿಗಳು ಹಾಗೂ ಪಾಠ ಮಾಡುವ ಶಿಕ್ಷಕರಿದ್ದಾರೆ. ಭರವಸೆಗಳನ್ನು ಈಡೇರಿಸದೆ ಶತಮಾನದ ಹೊಸ್ತಿಲಿನಲ್ಲಿರುವ ಶಾಲೆಯ ದುರಸ್ತಿ ಮಾಡದ ಅಧಿಕಾರಿಗಳ ವಿರುದ್ಧ ತಿರುಗಿ ಬಿದ್ದ ಪೋಷಕರು ಹಾಗೂ ಊರವರು ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಮೊರೆ ಹೋಗಿ ಇಂದು ಆಗಸ್ಟ್ ಹದಿನಾಲ್ಕರಂದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಬನ್ನಿ ಕೇಳೋಣ ಪೋಷಕರ ಹಾಗೂ ಊರವರ ಮಾತುಗಳನ್ನು.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬಲ್ಯ ತೊಂಬತ್ನಾಲ್ಕು ವರ್ಷ ಆಗಿದೆ ಅಲ್ಲ? ತೊಂಬತ್ನಾಲ್ಕು ವರ್ಷದ ಶಾಲೆ, ತೊಂಬತ್ತಾರು ವರ್ಷ ಆದ್ರೆ ಇನ್ನು ನಾಲ್ಕು ವರ್ಷ ಆದ್ರೆ ಒಂದು ನೂರು ವರ್ಷ ಆಗ್ತದೆ ನೋಡಿ. ಹೋದ ತಿಂಗಳು ಹದಿಮೂರನೇ ಹದಿನಾಲ್ಕನೇ ತಾರೀಕು ಗಾಳಿ ಮಳೆಗೆ, ಆ ದಿವಸ ಶಾಲೆಯಲ್ಲಿ ಮಕ್ಕಳಿರ್ಲಿಲ್ಲ, ಗಾಳಿ ಮಳೆಗೆ ಆ ಶಾಲೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಹಾರಿ ಹೋಗಿದೆ. ಒಂದು ತಿಂಗಳು, ಇವತ್ತಿಗೆ ಒಂದು ತಿಂಗಳಾದ್ರೂ ಅದನ್ನ ಭರವಸೆ ಕೊಟ್ಟದೆ ಹೊರತು ಅದನ್ನು ಸರಿ ಮಾಡಿಸಿ ಸರಿ ಮಾಡುವಂತಹ ವಿಚಾರಗಳಾಗ್ಲಿಲ್ಲ. ವಿಪತ್ತು ನಿರ್ವಹಣೆ ಮತ್ತೆ ತುರ್ತು ಅಂದ್ರೆ ಕೆಲಸ ಏನು? ಇದೊಂದು ಊರಿನವರ ಪ್ರಶ್ನೆ. ಇವತ್ತು ಶಾಲೆಗೆ ಮಕ್ಕಳನ್ನ ಕಳಿಸದೆ ಊರಿನವರು ನಾಳೆ ಸ್ವತಂತ್ರ ದಿನಾಚರಣೆ ಇದ್ದು ಊರಿಗೆ ಮಕ್ಕಳನ್ನು ಕಳಿಸದೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಿದ್ದಾರೆ, ಊರಿನವರಿದ್ದಾರೆ, ಹಿರಿಯರಿದ್ದಾರೆ.
ಏನು ಹೇಳ್ತೀರಿ ಸರ್ ನೀವು? ಈಗ ಒಂದು ತಿಂಗಳಾಯ್ತಲ್ಲ, ಇದನ್ನ ಯಾರಾದ್ರೂ ನಿಮಗೆ ಏನಾದ್ರು ಭರವಸೆ ಕೊಟ್ಟಿದ್ದಾರಾ? ಏನು ಹೇಳಿದ್ದಾರೆ?
ಅಧಿಕಾರಿ ವರ್ಗದವರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಏನು ಅಂತೇಳಿ ನಮಗಿನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಸ್ಪಷ್ಟವಾದ ಮಾಹಿತಿ ಬೇಕು. ಸರಿಯಾಗಿ ಆ, ಹಾರಿ ಹೋದ ಹಂಚು, ಅದಕ್ಕೆ ಸರಿಯಾದ ಪಕ್ಕಾಸು ಎಲ್ಲ ಫುಲ್ಲು ಚೇಂಜ್ ಮಾಡಿ, ರಿಪ್ಲೇಸ್ ಮಾಡಿ, ಹೊಸತಾಗಿ ಸರಿಯಾಗಿ ನಿರ್ಮಾಣ ಮಾಡಿ ಕೊಡಬೇಕು. ನಮ್ಮ ಮಕ್ಕಳನ್ನು ಹಳೆ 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 ಪಕ್ಕಾಸು ಅದಕ್ಕೆ ಒಂದಷ್ಟು ಸೇರಿ ಅದರಲ್ಲಿ ಒಳ್ಳೆದಿದೆ ಕೆಲವು.
ಆಮೇಲೆ ತರಗತಿಗಳು ಈಗ ಸರಿಯಾಗಿ ನಡೀತಾ ಉಂಟಾ?
ಮಾಡ್ಬೋದಂತ ಹೇಳಿದ್ರು ಅವರು.
ನಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದೇವೆ. ನಾವು ಏನೇ ಕೆಲಸ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಗೆ ಇಲ್ಲಿ ಬಂದು ಕೂತ್ಕೊಳ್ಳಿ ಆಗ್ತದೆ.
ಶಾಲೆಯ ಇನ್ನುಳಿದ ಹಂಚುಗಳು ಹಾರಿ ಹೋಗುವ ಮುನ್ನ ಅಧಿಕಾರಿಗಳೇ ಎಚ್ಚೆತ್ತುಕೊಳ್ಳಿ. ಇಂತಹ ಜನಪರ ಮಾಹಿತಿಗಳಿಗಾಗಿ ನಮಗೆ ನಿಮ್ಮ ಪ್ರೋತ್ಸಾಹ ಬೇಕಾಗಿದೆ. ಪ್ರೋತ್ಸಾಹಿಸಿ, ಪ್ರೋತ್ಸಾಹಿಸುವಿರಿ ಎಂಬ ನಂಬಿಕೆಯೊಂದಿಗೆ ಧನ್ಯವಾದ.